Hi friends, welcome to Pallavi Fashion. ನಾನು ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಿರೋದು ಬಂದು ನಿಮಗೆ ಸೆಮಿ ಕಂಚಿ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಸ್ಮಾಲ್ ಬಾರ್ಡ್ರಲ್ಲಿ ಬರುವಂತಹ ಒಂದು ಪ್ಯಾಟ್ರನಲ್ಲಿ, ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ನಿಮಗೆ ಇದರಲ್ಲಿ ಎರಡು ಪ್ಯಾಟ್ರನ್ಸಲ್ಲಿ ಅವೈಲೇಬಲ್ ಇರೋಂಥದ್ದು. ಮತ್ತೊಂದು ನಿಮಗೆ ಡಾರ್ಕ್ ಕಲರ್ಸಲ್ಲಿ ಇರೋದ್ರಿಂದ ಲುಕಿಂಗ್ ವೈಸ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಕಾಂಟ್ರಾಸ್ಟ್ ಇರುತ್ತೆ ಇದಕ್ಕೆ ನಿಮಗೆ ಒಂದೊಂದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಟ್ರಾಸ್ಟ್ ಇರುತ್ತೆ. ಸೊ ನಿಮ್ಗೆ ಫುಲ್ ವಿಡಿಯೋ ಬೇಕು ಅನ್ನೋದಾದರೆ ಪೂರ್ತಿ ಕಂಟಿನ್ಯೂ ಇದು ಲಾಸ್ಟ್ ತನಕ ವಿಡಿಯೋ ನೋಡ್ತಾ ಇರ್ಬೋದು. ಕಲರ್ಸ್ ಕಾಂಬಿನೇಷನ್ ಇದರಲ್ಲಿ ತುಂಬಾ ತುಂಬ ಚೆನ್ನಾಗಿರುತ್ತೆ. ವೇರಿಂಗಲ್ಲಂತೂ ವೆರಿ ಕಂಫರ್ಟಬಲ್ಲು. ಪ್ಲೀಟ್ಸ್ ಕೂಡ ನಿಮಗೆ ತುಂಬ ಪ್ಲೀಟ್ಸ್ ಬರುತ್ತೆ, ಇರಿಟೇಷನ್ ಆಗಲ್ಲ. ಇದೆಲ್ಲ ತುಂಬ ಸಾಫ್ಟ್ ಆ್ಯಂಡ್ ಕ್ಯಾರಿ ಮಾಡ್ಬೋದು. ಸೊ ಈ ಥರದ ಸ್ಯಾರಿಲಿ ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು, ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಶಾಪ್ಗಾರು ವಿಸಿಟ್ ಮಾಡ್ಬೋದು. ಒಂದೊಂದು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿರುತ್ತೆ, ಡಿಫ್ರೆಂಟ್ ಕಾಂಬಿನೇಷನ್ಸಲ್ಲಿರುತ್ತೆ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ಬೈ ಮಾಡ್ಬೋದು. ಎಸ್, ನೀವೇನು ನೋಡ್ತಾ ಇದ್ದೀರಾ, ಇದು ಪ್ರೈಸ್ ಬಂದು ನಿಮಗೆ thousand three fifty plus shipping charge ಇರುತ್ತೆ. ಮತ್ತು ಇದು ನಿಮಗೆ ಸ್ಮಾಲ್ ಬಾರ್ಡರ್ ಇರೋದ್ರಿಂದ ಲುಕಿಂಗ್ ವೈಸ್ ವೆರಿ ಪ್ರಿಟಿ ಅಂತಲೇ ಹೇಳ್ಬೋದು. ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ನಿಮಗೆ ಈ ಥರ ಬುಟ್ಟ ಕಾನ್ಸೆಪ್ಟ್ ಬಂದು ಬಾರ್ಡ್ರ್ ಬಂದಿರುತ್ತೆ. ಸೊ ಇದರಲ್ಲೇ ನಿಮಗೆ ಇನ್ನೊಂದು ಸಿಮಿಲರ್ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಏನಿಲ್ಲ, ಸಿಮಿಲರ್ ಡಿಸೈನ್ ಅಂತಲೇ ಹೇಳ್ಬೋದು. ಈ ಥರದ ಸ್ಯಾರಿಗಳು ಕೂಡ ನೀವು ಯಾವುದೇ ತ್ರೀ ಪ್ಯಾಟ್ರನ್ಸಲ್ಲಿ ಯಾವುದೇ ಸ್ಯಾರೀಸ್ ತೊಗೊಂಡ್ರು thousand three fifty plus shipping charge ಇರುತ್ತೆ. ಸೊ ಈ ಥರದ್ದು ಸ್ಯಾರಿಗಳು ನಿಮಗೂ ಬೇಕಂತ ಹೇಳಿದರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ವೀಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you.